ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಂದು ಕೂದಲು ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಾನು ಕೂದಲುಗೆ ಕಲರ್ ಹಾಕಲ್ಲ, ಅಂದರೆ ಹೇರ್ ಕಲರ್ ಯೂಸ್ ಮಾಡಲ್ಲ. ಸೊ ನಾನು ಹೆನ್ನಾನ ಯೂಸ್ ಮಾಡ್ತೀನಿ. ಅಂದರೆ ಯಾವ ಹೆನ್ನಾನ ನಾನು ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನಾನು. ಸೊ ಎರಡು ಥರ ಹೆನ್ನ, ಅಂದರೆ ಕೂದಲುದು ಮೆಹಂದಿ ಅಂತಾರಲ್ಲ, ಸೊ ಅದನ್ನು ಯೂಸ್ ಮಾಡೋದು. ಸೊ ಏನು ಗೊತ್ತಾ ಫ್ರೆಂಡ್ಸ್, ಪಾರ್ಲರ್ಗೂ ಹೋಗಲ್ಲ ನಾನು. ಪಾರ್ಲರ್ಗೆ ಕೆಲವರೆಲ್ಲ ಅದು ಕೂದಲುದು ಮಸಾಜ್ ಮಾಡ್ಸೋಕ್ಕೆ ಎಲ್ಲ ಹೋಗ್ತಾರಲ್ವ, ಸೊ ನಾನು ಆ ಥರ ಮಾಡೋದೇ ಇಲ್ಲ. Because ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ, ಹೇಗೆ ನಮ್ಮ ಒಂದು ಕೂದಲನ್ನ ನಾವು ಶೈನಿಂಗ್ ಬರೋಂಗೆ ಮಾಡ್ಕೋಬೋದು ಅಂತ ಒಂದು ಎರಡು ಮೂರು ಟಿಪ್ಸ್ನ ನಾನು ಇದರಲ್ಲಿ ಹೇಳ್ತೀನಿ. ಅದಾದಮೇಲೆ ಬ್ಯೂಟಿದು ಹೇಳ್ತೀನಿ, ಮುಖದ್ದು ಒಂದು ಎರಡು ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ವೀಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿ ನಿಮ್ಗೆ ಅರ್ಥ ಆಗಲ್ಲ, ಓಕೆನಾ friends? So first of all ಏನು ಅಂದರೆ, ಒಂದು ತಿಳ್ಕೊಳ್ಳಿ, ಯಾವಾಗ್ಲೂ ಅಷ್ಟೇ ನಮ್ಮ ಒಂದು ಕೂದಲು ಚೆನ್ನಾಗಿ ಇರಬೇಕು ಅಂದರೆ ನೀವೇನು ಮಾಡಿ ಗೊತ್ತಾ, ನೀವು ಯಾವಾಗ್ಲೂ ಹೊರಗಡೆ ನಾವು ಅಪ್ಲೈ ಮಾಡೋದ್ರ ಜೊತೆಗೆ ನಾವು ಇಂಟೇಕು, ನಾವೇನು ಫುಡ್ಡು ತೊಗೋತೀವೋ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನಾನು ನಿಮ್ಗೆ ಎರಡು ಹೇಳ್ತೀನಿ. ಸೊ ನಾನು ಜಾಸ್ತಿ ಫ್ರೂಟ್ಸ್ನ ತಿಂತೀನಿ ಅಂತ ಲಾಸ್ಟ್ ವ್ಲಾಗ್ನಲ್ಲೇ ಹೇಳಿದ್ದೀನಿ ಅಲ್ವಾ. ಸೊ ಲಾಸ್ಟ್ ಒಂದು ವ್ಲಾಗಲ್ಲಿ ನಂದು ಕೂದಲುದು ಮುಖದ್ದೆಲ್ಲ ಹೇಳಿದ್ನಲ್ಲ, ಸೊ ಅದರಲ್ಲಿ ಹೇಳಿದ್ದೀನಿ. ಜಾಸ್ತಿ ಫ್ರೂಟ್ಸ್ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ನರಿಷ್ಮೆಂಟ್ ಬರುತ್ತೆ, ನಿಮ್ಮ ಒಂದು ಸ್ಕಿನ್ನು ಗ್ಲೋ ಬರುತ್ತೆ, ಪ್ಲಸ್ ನಿಮ್ಮ ಕೂದಲು ಚೆನ್ನಾಗಾಗುತ್ತೆ. ಸೊ ಏನು ಗೊತ್ತಾ, ಬರೀ ನೀವು ಮೇಲ್ಗಡೆ ಅಪ್ಲೈ ಮಾಡ್ಕೊತಾ ಹೋದರೆ ಅದ್ರ ಜೊತೆಗೆ ಈ ನಾನೇನು ಹೇಳ್ತಿದ್ದೀನಿ ಅಂದರೆ, ಈಗ ನೋಡಿ ಸ್ಪ್ಲಿಟ್ ಎಂಡ್ಸು ಆ ಥರ ಎಲ್ಲ ಹೇಳ್ತಾರಲ್ವಾ, ಸೊ ಅದನ್ನೆಲ್ಲ ಕಟ್ ಮಾಡ್ಸೋಕ್ಕೂ ಕೆಲವ್ರಿಗೆ ಕೆಲವರು ಪಾರ್ಲರ್ಗೆಲ್ಲ ಹೋಗ್ತಾರೆ, ಅದೆಲ್ಲ ಬೇಕಾಗೇ ಇಲ್ಲ ಫ್ರೆಂಡ್ಸ್. ಆರಾಮಾಗಿ ನಿಮ್ಮ ಕೈಲಿದೆ ನಿಮ್ಮ ಒಂದು ಸೌಂದರ್ಯದ ಇದು, ಓಕೆನಾ? ಸೊ ನಿಮ್ಮ ಕೈಲಿದೆ ಅದು, ಹೇಗೆ ಬೇಕಾದ್ರೂ ನೀವು ಅದು ಮಾಡ್ಕೋಬೋದು. ಸೊ ನಾನು ಏನು ಮಾಡ್ತೀನಿ ಅಂದರೆ ಫ್ರೂಟ್ಸ್ನ ಜಾಸ್ತಿ ತಿಂತೀನಿ, ಅದ್ರ ಜೊತೆಗೇನೆ ನಟ್ಸ್ನ ಕೂಡ ತಿಂತೀನಿ. ನಟ್ಸ್ ಅಂದರೆ ಯಾವ್ದ್ಯಾವ್ದು ಬರುತ್ತಪ್ಪ, ಒಣ ದ್ರಾಕ್ಷಿ ಅಂತಾರೆ ನೋಡಿ, ಒಣ ದ್ರಾಕ್ಷಿ, ಬಾದಾಮಿ, ಓಕೆನಾ? ಸೊ ಹಾಗೆ ಕೇಳಿಸ್ಕೊಳ್ಳಿ, ಕುಂಬಳಕಾಯಿ ಬೀಜ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಇದು ಪಿಸ್ತಾ. ಸೊ ಇಷ್ಟನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ನಿಮಗೆ ಅಕಸ್ಮಾತ್ ತಗೊಳಕ್ಕೆ ತುಂಬ ಕಾಸ್ಟ್ಲಿ ಆಗುತ್ತೆ, ನಮಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂದರೆ ನೀವೇನು ಮಾಡ್ಬೋದು ಅಂದರೆ ಫ್ರೆಂಡ್ಸ್, ಜಸ್ಟ್ ನಾನು ಹೇಳೋದು ಕೇಳಿಸ್ಕೊಳ್ಳಿ. ನೀವೇನು ಮಾಡಿ ಅಂದರೆ ಗ್ರೌಂಡ್ ನಟ್ಸ್ ಬರುತ್ತೆ ನೋಡಿ, ಕಡಲೆಕಾಯಿ ಬೀಜ. ಸೊ ಕಡಲೆಕಾಯಿ ಬೀಜ ತಗೊಳ್ಳಿ, ಒಂದು ಸ್ವಲ್ಪ ಇದು ದ್ರಾಕ್ಷಿ ತಗೊಳ್ಳಿ, ದ್ರಾಕ್ಷಿ, ಗೋಡಂಬಿ. ಗೋಡಂಬಿನೂ ಇವಾಗೆಲ್ಲ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಗೋಡಂಬಿ ಬೇಡ ಅಂದರೆ ನೀವು ಕಡಲೆಕಾಯಿ ಬೀಜನೇ ಯೂಸ್ ಮಾಡ್ಬೋದು. ಸೊ ಕಡಲೆಕಾಯಿ ಬೀಜ, ಬಾದಾಮಿ ಮತ್ತು ಕಡಲೆಕಾಯಿ ಬೀಜ ಇಲ್ಲ ಬಾದಾಮಿ, ಎರಡರಲ್ಲಿ ಯಾವ್ದಾರ ಒಂದು ಚೂಸ್ ಮಾಡಿ, ಒಣ ದ್ರಾಕ್ಷಿ. ಸೊ ಇದನ್ನು ನೀವು ಇಂಟೇಕ್ ಮಾಡೋದ್ರಿಂದ ಚೆನ್ನಾಗಿ ಅದು ನಿಮಗೆ ಒಳ್ಳೆ ಸಪ್ಲಿಮೆಂಟ್ ಆಗುತ್ತೆ. ಅಂದರೆ ಕೆಲವರೆಲ್ಲ ಕೇಳ್ತಾ ಇದ್ರಲ್ಲ ಡಯಟ್ರಿ ಇದ್ರದ್ದು, ಡಯಟ್ ಸಪ್ಲಿಮೆಂಟ್ರಿ ಅಂದರೆ ನಮ್ಮ ಮುಖ ಸ್ವಾಭಾವಿಕವಾಗಿ ಸುಂದರವಾಗಿ ಕಾಣಿಸ್ಬೇಕು ಅಲ್ವಾ. ಸೊ ನಾವು ಯಾವುದೇದೋ ಒಂದು ಕೆಮಿಕಲ್ಸ್ ಹಾಕ್ಕೊಂಡು ಯಾಕೆ ನಮ್ಮದು ಸ್ಕಿನ್ ಹಾಳು ಮಾಡ್ಕೋಬೇಕು, ಕೂದಲು ಹಾಳು ಮಾಡ್ಕೋಬೇಕು. ಆಮೇಲೆ ನಾನು ನಿಮಗೆ ಫಸ್ಟ್ ಹೇಳ್ಬಿಡ್ತೀನಿ, ಕೂದಲು ಉದುರುತ್ತಾ ಇದೆ ಕೂದಲು ಉದುರುತ್ತಾ ಇದೆ ಅಂದಾಗ ಇನ್ನೂ ಜಾಸ್ತಿ ಉದುರುತ್ತೆ ಹೊರತು ಬೆಳೆಯಲ್ಲ. ಸೊ ನೀವು ಹೆಂಗೆ ಕಲ್ತಿರ್ಬೇಕು ಅಂದರೆ, ಕೂದಲು ಉದುರುತ್ತಾ ಇದ್ರು ವಾವ್ ನನ್ನ ಕೂದಲು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ಮಾಡಿ. ನಂದು ಮ ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಅಂದರೆ ಹೆಚ್ಚು ಹಣ ಸಂಪಾದನೆ ಮಾಡೋದು ಹೇಗೆ ಅಂತ. ಅದ್ರಲ್ಲಿ ನೋಡಿ ನನ್ನ ಕೂದಲು ಎಷ್ಟು ಚಿಕ್ಕದಿದೆ friends. Just one year back ಅಷ್ಟೇ ತೆಗ್ದಿರೋ ಫೋಟೋ. ಒಂದು ವರ್ಷದ ಮುಂಚೆ ಮೈಸೂರಿಗೆ ಹೋದಾಗ ಮಾಲಲ್ಲಿ ತೆಗೆಸ್ಕೊಂಡಿರುವಂತಹ ಫೋಟೋ ಅದು. ಅಂದರೆ ಒಂದು ಮರೂನ್ ಕಲರ್ ಫ್ರಾಕ್ ಥರ ಹಾಕಿದ್ದೀನಲ್ಲ ಡ್ರೆಸ್ಸು, ಅದ್ರದ್ದು ನಾನು ಹೇಳ್ತಾ ಇರೋದು. ಸೊ ಅದ್ರಲ್ಲಿ ನೋಡಿ ನಂದು ಕೂದಲು ಇಷ್ಟೇ ಇರೋದು ಅಲ್ವಾ, ಇಷ್ಟೇ ಇರೋದು, ಎಷ್ಟು ಬೆಳೆದಿದೆ. ಅದ್ರ ಜೊತೆಗೆ ನಾನು ಎರಡು ಸಲ ಕಟಿಂಗು ಕೂಡ ಮಾಡಿಸಿದ್ದೀನಿ. ಎರಡು ಸಲ ಕಟ್ ಮಾಡಿಸಿರೋದು ನನ್ನ ಕೂದಲನ್ನ. ಕಟ್ ಮಾಡಿಸೋದು ಅಂದರೆ ನಾನು ಒಂದು ಸಲ ಅದು ಇದು ಯಾವುದದು ಶೇಪ್ ಬರಂಗೆ ಮಾಡಿಸ್ಕೊಂಡಿದ್ದೆ, ಬಟ್ ಟ್ರಿಮ್ ಮಾಡಿಸೋದಷ್ಟೇ. ತುಂಬ ಇದ್ದಾಗ ಕೆಲವು ಸಲ ನಾನೇ ಕತ್ರಿನಲ್ಲಿ ಮಾಡ್ಕೊಂಬಿಟ್ಟಿರ್ತೀನಿ, ಪಾರ್ಲರ್ಗೂ ಹೋಗಲ್ಲ. ಸೊ ಆ ಥರ ನಂದು ಕೇಸ್, ಓಕೆನಾ. ಸೊ ನಾನು ಏನು ಹೇಳ್ತಿದ್ದೆ ಅಂದರೆ, ನಾನು ಯಾವ ಒಂದು ಇದನ್ನು ಅಪ್ಲೈ ಮಾಡ್ತೀನಿ ಅಂತ ನಿಮ್ಗೆಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ನಾನು ಅದ್ರದ್ದು ತೋರಿಸ್ತೀನಿ ನಂದು ಯಾವ್ದು ಯೂಸ್ ಮಾಡ್ತಿದ್ದೀನಿ ಅಂತ. ಸೊ ನೋಡಿ ಫ್ರೆಂಡ್ಸ್, ನಂದು ಕೂದಲು ಯಾವ ಥರ ಇದೆ ಅಂದರೆ ನೋಡಿ, ಫುಲ್ಲು ಶೈನಿಂಗ್ ಬಂದಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ನೋಡಿ, ನಾನು ಯಾವುದೋ ಒಂದು ಟ್ರಿಕ್ ಯೂಸ್ ಮಾಡ್ತೀನಿ ಅನ್ನೋದು, ಅಂದರೆ ನನ್ನ ಒಂದು ಸೀಕ್ರೆಟ್ ರಿವೀಲ್ ನಿಮಗೋಸ್ಕರ. ಸೊ ನೋಡಿ ಎಷ್ಟುದ್ದ ಆಗಿದೆ ನೋಡಿ. ಸೊ ಇಲ್ಲಿವರೆಗೂ ಬರುತ್ತೆ. ನಾನು ತುಂಬ ಕಟ್ ಮಾಡ್ತಾನೂ ಇರ್ತೀನಿ, ಅಂದರೆ ಕೆಳಗಡೆ ಎಲ್ಲ ಸ್ಪ್ಲಿಟ್ ಎಂಡ್ಸ್ ಆಗಿರುತ್ತಲ್ಲ, ಸೊ ಅದಕ್ಕೆ ಮನೆಯಲ್ಲೇ ಕತ್ರಿನಲ್ಲಿ ಕಟ್ ಮಾಡ್ತಾ ಇರ್ತೀನಿ. ಸೊ ನಾನು ಯಾವಾಗ ಕಟ್ ಮಾಡ್ತೀನಿ ಅಂದರೆ ಅಮಾವಾಸ್ಯೆದಲ್ಲಿ ಕಟ್ ಮಾಡ್ತೀನಿ. ನೀವು ಈ ಒಂದು ಟ್ರಿಕ್ನ ಯೂಸ್ ಮಾಡಿ. ಅಮಾವಾಸ್ಯೆನಲ್ಲಿ ಎಲ್ಲರೂ ಹೇಳ್ತಾರೆ ಕೂದಲು ಕಟ್ ಮಾಡಬಾರ್ದು ಅಂತ, ಬಟ್ ನಾನು ಹೇಳ್ತಾ ಇದ್ದೀನಿ, ನಾನು ಅಮಾವಾಸ್ಯೆದಲ್ಲೇ ಮಾಡೋದು. ಅಮಾವಾಸ್ಯೆನಲ್ಲಿ ಮಾಡ್ತೀನಿ, ಇಲ್ಲ ಭಾನುವಾರದ ಹೊತ್ತು ಮಾಡ್ತೀನಿ. ಸೊ ಅವಾಗ ಮಾಡಿದಾಗ ಏನು ಅಂದರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಸೊ ನನಗೆ ಎಕ್ಸ್ಪೀರಿಯನ್ಸ್ ಅಂದರೆ ನಾನು ತುಂಬ ಮಾಡೋದ್ರಿಂದ ನಂಗೆ ಗೊತ್ತಿದ್ದು, ನಾನು ಇದನ್ನೇ ಜಾಸ್ತಿ ಮಾಡೋದು, ಅಮಾವಾಸ್ಯೆ ಮತ್ತು ಭಾನುವಾರದ ಹೊತ್ತು ಈ ಥರ ಮಾಡೋದು. ಸೊ ಯಾವುದು ಅಂತ ತೋರಿಸ್ತೀನಿ ಬನ್ನಿ ಈಗ. ಸೊ ನಾನು ಯಾವುದೇ ಒಂದು ಬ್ರ್ಯಾಂಡನ್ನ ಪ್ರಮೋಷನ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ನಾನು ಯಾವ್ದು ಯೂಸ್ ಮಾಡ್ತಿದ್ದೀನೋ, ರೆಗ್ಯುಲರಾಗಿ ನಾನು ಯಾವ್ದು ಯೂಸ್ ಮಾಡ್ತಿದ್ದೀನೋ ಅದನ್ನು ಮಾತ್ರ ತೋರಿಸ್ತಾ ಇರೋದು. ಸೊ ಇದು ಬಂಜಾರಸ್ತು ಬರುತ್ತೆ. ಬಂಜಾರಸ್ತು ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ, ಇದು ಆಲ್ಮೋಸ್ಟ್ ನೀವೆಲ್ಲರೂ ಯೂಸ್ ಮಾಡಿರ್ತೀರ. ಇದು ಎಷ್ಟು ಗೊತ್ತಾ, ತರ್ಟಿ ರುಪೀಸ್ ಅಷ್ಟೇ. ಇಮ್ಯಾಜಿನ್ ಮಾಡಿ, ನಂದು ಇಷ್ಟು ಉದ್ದ ಕೂದಲಿದೆ ಅಲ್ಲ, ಇದಕ್ಕೆ ತರ್ಟಿ ರುಪೀಸ್ ಒಂದೇ ಪ್ಯಾಕ್ ಸಾಕು ನನಗೆ, ಓಕೆನಾ. ಸೊ ನೋಡ್ಕೊಳ್ಳಿ ಬಂಜಾರಸ್ ಅಂತ. ಸೊ ಇದರಲ್ಲಿ ಫ್ರೆಂಡ್ಸ್ ಏನು ಗೊತ್ತಾ, ಇದರಲ್ಲಿ ಸಿಲ್ಕಿ ಸ್ಮೂತ್ ಏರ್ ತುಂಬ ಚೆನ್ನಾಗಾಗುತ್ತೆ, ಅಂದರೆ ಸಾಫ್ಟಾಗಿ ಸಿಲ್ಕಿಯಾಗುತ್ತೆ. ಸೊ ಇದರಲ್ಲಿ ದಾಸವಾಳನೂ ಇರುತ್ತೆ, ಪ್ಲಸ್ ಆಮ್ಲ, ಮೇಥಿ ಅಂದರೆ ಮೆಂತ್ಯ, ಸೊ ಕೆಲವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರೋದ್ರಿಂದ ಕೂದಲಿಗೆ ನರಿಷ್ಮೆಂಟ್ ಸಿಗುತ್ತೆ, ಆಮೇಲೆ ಚೆನ್ನಾಗಿ ಸಾಫ್ಟಾಗುತ್ತೆ. ಆಮೇಲೆ ನೀವೆಲ್ಲ ಅನ್ಕೋಬೋದು ನಂದು ಅಂದರೆ ಇದು ಕಲರ್ ತುಂಬ ಬರುತ್ತೆ, ಓಕೆನಾ. ನಾನು ಬೀಟ್ರೋಟ್ ರಸ ಹಾಕ್ತೀನಿ, ನಾನು ಹೇಳ್ಬಿಡ್ತೀನಿ ಹೆಂಗೆ ಮಾಡ್ತೀನಿ ಅಂತ. ಸೊ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕಾಫಿದು powder, one spoon coffee powder ಹಾಕ್ತೀನಿ, ಒನ್ ಸ್ಪೂನ್ ಟೀ ಟೀ ಪೌಡರ್ ಹಾಕ್ತೀನಿ. ಸೊ ಅದು ಚೆನ್ನಾಗಿ ಅದು ಮಿಕ್ಸ್ ಆದಮೇಲೆ ಅದಕ್ಕೆ ನಾನು ಬೀಟ್ರೋಟ್ದು ಒಂದು ಅರ್ಧ ಕಟ್ ಮಾಡಿರುವಂತಹ ಚಿಕ್ಕ ಚಿಕ್ಕ ಪೀಸ್ನ ಅದರೊಳಗೆ ಹಾಕ್ತೀನಿ. ಸೊ ಅದರಿಂದ ಕಲರ್ ಬರುತ್ತೆ. ಸೊ ತುಂಬ ಜನ ನಿಮ್ಗೆ ಗೊತ್ತಿರೋಂಗೆ ಮೆಹಂದಿ ಇದು ಮಾಡುವಾಗ ಮೊಸರು ಆ್ಯಡ್ ಮಾಡ್ತಾರೆ ಮತ್ತು ನಿಂಬೆ ಹಣ್ಣು ಆ್ಯಡ್ ಮಾಡ್ತಾರೆ. ನಾನು ಅದನ್ನು ಮಾಡೋಕ್ಕೆ ಹೋಗಲ್ಲ, ನಾನು ಅದೆರಡನ್ನು ಅವಾಯ್ಡ್ ಮಾಡ್ತೀನಿ. ನಂದು ಕೂದಲು ಯಾಕೆ ಅಂದರೆ ಚೆನ್ನಾಗಿ ಆಗಬೇಕಲ್ವ, ಅದಕ್ಕೋಸ್ಕರ. ಸೊ ಇದೇ ಸಾಕು. ನಿಮ್ಗೆ ಏನು ಗೊತ್ತಾ, ಕಾಫಿ ಪೌಡರು ಮತ್ತು ಕಾಫಿದು ಡಿಕಾಕ್ಷನ್ನು ಮತ್ತು ಟೀ ಡಿಕಾಕ್ಷನಲ್ಲಿ ನಿಮ್ಮ ಕೂದಲು ಸಖತ್ತಾಗುತ್ತೆ, ತುಂಬ ಗ್ಲೋ ಬರುತ್ತೆ, ಶೈನಿಂಗ್ ಬರುತ್ತೆ, ಓಕೆನಾ? ಸೊ ಅದಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡೋದು. ಸೊ ಏನು ಮಾಡಿದೆ ಅಂದರೆ ಮೂರು ಇರುತ್ತಲ್ಲ, coffee decoction plus tea decoction plus ಏನು ಹಾಕಿದ್ವಿ, ಬೀಟ್ರೋಟ್ದು, ಅಷ್ಟೇ ಸಾಕು, ಮೂರೇ ನಾನು ಹಾಕೋದು. ಅದನ್ನು ಹಾಕಿ ಆಲ್ರೆಡಿ ಇದರಲ್ಲೆಲ್ಲ ಮೆಂತ್ಯ ಇದೆಲ್ಲ ಇರುತ್ತಲ್ವ, ಮೆಂತ್ಯ ಪುಡಿದಿರುತ್ತೆ, ಪ್ಲಸ್ ಆಮ್ಲಾದು ಪೌಡರ್ ಇರುತ್ತೆ, ಎಲ್ಲ ಕಂಬೈಂಡ್ ಆಗಿದೆ. ಹೈಬಿಸ್ಕಸ್ ಅಂದರೆ ದಾಸವಾಳದ ಹೂವು ಎಲ್ಲ ಹಾಕಿರ್ತಾರೆ, ಅದರಿಂದ ಇನ್ನೂ ಶೈನಿಂಗು ಸಾಫ್ಟ್ನೆಸ್ ಬರುತ್ತೆ. ಸೊ ಅದನ್ನು ಹಾಕ್ಬಿಟ್ಟು ಫ್ರೆಂಡ್ಸ್, ಒಂದು ದಿನ ನಾನು ಶಾಂಪೂ ಏನೂ ಹಾಕಲ್ಲ, ನೆಕ್ಸ್ಟ್ ಡೇ ನಾನು ಒಂಚೂರು ಆಯಿಲ್ ಅಪ್ಲೈ ಮಾಡಿ ತಲೆಗೆ ಸ್ನಾನ ಮಾಡೋದು. ಸೊ ಆ ಥರ ಮಾಡ್ತೀನಿ. ಆವಾಗ ನೋಡಿ ನಿಮಗೆ ಅದು ಕೆಂಪು ಕಾಣಿಸಿದ್ರೂ ಕಪ್ಪುಗೆ ಬರುತ್ತೆ ಫ್ರೆಂಡ್ಸ್, ನೋಡಿ. ಸೊ ಈ ಥರ ಆಗುತ್ತೆ. ಯಾಕೆ ಅಂದರೆ ನಾವು ಕಾಫಿ ಪೌಡರು, ಟೀ ಡಿಕಾಕ್ಷನ್ ಎಲ್ಲ ಹಾಕಿರ್ತೀವಿ. ಇನ್ನೊಂದು ಸೀಕ್ರೆಟ್ ರಿವೀಲ್ ಮಾಡ್ತೀನಿ, ನಾನು ಶಾಂಪೂ ಮಾಡುವಾಗ ಒಂದು ಟ್ರಿಕ್ನ ಯೂಸ್ ಮಾಡ್ತೀನಿ, ಅದೇನು ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಇದನ್ನು ನಾನು ಯಾವುದೇ ಒಂದು ಬ್ರ್ಯಾಂಡನ್ನ ಪ್ರಮೋಷನ್ ಮಾಡ್ತಾ ಇಲ್ಲ, because ನಾನು ಯೂಸ್ ಮಾಡ್ತಿರೋದ್ರಿಂದ ನನಗೆ ಅದು ರಿಸಲ್ಟ್ ಕೊಟ್ಟಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಲಾರಿಯಲ್ದು silky soft total repair five ಅಂತ, ಲಾರಿಯಲ್ ಟೋಟಲ್ ರಿಪೇರ್ ಫೈವ್ ಅಂತ. ನಾನು ಯಾವುದೇ I am not doing any promotion, okay. So ಅದು ರಿಪೇರ್ ರಿಪೇರಿಂಗ್ ಶಾಂಪೂ ಅಂತ. ಇದೇನು ಗೊತ್ತಾ, ನಾನು ಇದು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ಏಳೆಂಟು ವರ್ಷ ಆಗಿದೆ friends, seven to eight years ಅಂದ್ಕೊಳ್ಳಿ. ಅವಾಗಿನವರೆಗೂ ನಾನು ಒಂದೇ ಬ್ರ್ಯಾಂಡು ಇದನ್ನು ಯೂಸ್ ಮಾಡ್ತೀನಿ, ಇಲ್ಲ ಕ್ಲಿನಿಕ್ ಪ್ಲಸ್, ಬೇರೆ ಯಾವುದು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ, ಓಕೆನಾ? ಸೊ ಅದನ್ನು ನಾನು ಏನು ಮಾಡ್ತೀನಿ ಅಂತ ನೋಡಿ ಹಾಗೆ. ಸೊ ನೋಡಿ ಫ್ರೆಂಡ್ಸ್, ಫಸ್ಟ್ ನಾನು ಒಂದು ಟೀ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ, ಅದಾದಮೇಲೆ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಅದಾದಮೇಲೆ ಅದೇ ಲಾರಿಯಲ್ ಶಾಂಪೂ ತೋರಿಸಿದ್ನಲ್ಲ ಅದೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿ ಈಗ ಹೇಗಾಗುತ್ತೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನೊರೆ ಥರ ಈ ಥರ ಬರುತ್ತೆ. ಅಂದರೆ ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು ನೋಡಿ. ಒಂದು ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಆಗಿದ್ದಾಗೆ ನಿಮ್ಮ ಕೂದಲಿಗೆ ಚೆನ್ನಾಗಿ ಅದು ಹಿಡಿಯುತ್ತೆ. ಸೊ ಈ ಥರ ಮಾಡ್ಕೊಳ್ಳಿ. ಸೊ ಓಕೆನಾ ಫ್ರೆಂಡ್ಸ್, ಆ ಥರ ಮಾಡ್ಕೊಂಡಾದ್ಮೇಲೆ ನೀವು ಜಸ್ಟ್ ಹಿಂಗೆ ನೀರು ಹಾಕೊಂಬಿಡಿ. ಫಸ್ಟ್ ಕೂದಲಿಗೆಲ್ಲ ನೀರು ಹಾಕ್ಕೊಂಡು ಅದನ್ನು ನೀವು ಶಾಂಪೂದಲ್ಲಿ ಹೆಂಗೆ ಅಪ್ಲೈ ಮಾಡ್ತೀರೋ ಹಂಗೆ ಸುಮ್ಮನೆ ಹಿಂಗೆ ಉಜ್ಜಿ, ಚೆನ್ನಾಗಿ ನೊರೆನೋ ಬರುತ್ತೆ, because shampoo ಇರುತ್ತೆ ಅದರಲ್ಲಿ, ಪ್ಲಸ್ ಅದರಲ್ಲಿ ಕಾಫಿ ಪೌಡರ್ ಹಾಕಿರ್ತೀವಿ, ಸಕ್ಕರೆ ಹಾಕಿರ್ತೀವಿ, ಎಷ್ಟು ಚೆನ್ನಾಗಿ ಬೌನ್ಸಿಯಾಗಿ ಕಾಣುತ್ತೆ, ಕೂದಲು ತುಂಬದಂಗೆ ಕಾಣಿಸುತ್ತೆ. ಸೊ ಇದೊಂಥರ ನಿಮ್ಗೆಲ್ಲರಿಗೂ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾನು ಹೇರ್ ಸ್ಟ್ರೈಟ್ನಿಂಗು ಏನೂ ಮಾಡಿಸ್ಕೊಂಡಿಲ್ಲ ನೋಡಿ.
ಒಂದು ಸ್ವಲ್ಪ ವೇವಿ ಥರನೂ ಕಾಣಿಸುತ್ತೆ. ಒಂದೊಂದು ಸಲ ಚೆನ್ನಾಗಿ ನೀಟಾಗಿ ಬಾಚಿದ್ರೆ ಒಂದು ಸ್ವಲ್ಪ ಸ್ಟ್ರೈಟ್ ಥರನೂ ಬರುತ್ತೆ ನನ್ನ ಕೂದಲು. ನಿಮ್ಮದು ಒಂದೊಂದು ಸಲ ವೀಡಿಯೋದಲ್ಲಿ ನೀವು ನೋಡಿರ್ತೀರ ನನ್ನ ಕೂದಲು ಒಂದು ಸ್ವಲ್ಪ ಸ್ಟ್ರೈಟ್ ಥರನೂ ಇರುತ್ತಲ್ವಾ. ಸೊ ಅದು ನೀಟಾಗಿ ನಾವು ಬಾಚ್ಕೊಂಡಾಗ ಅದು ಚೆನ್ನಾಗಿ ಕಾಣಿಸುತ್ತೆ ಈ ಥರ ಎಲ್ಲ ಮಾಡಿದಾಗ. ಆಮೇಲೆ ಇನ್ನೊಂದು ಹೇಳ್ತೀನಿ ನಾನು ನಿಮಗೆ. ಸೊ ಇದಾಯ್ತಾ. ಸೊ ಇದು ಅಕಸ್ಮಾತ್ ನಿಮಗೆ ತಗೊಳ್ಳೋಕ್ಕೆ ಅಫೋರ್ಡ್ ಮಾಡೋಕ್ಕೆ ಕಷ್ಟ ಅಂತ ಅಂದರೆ, ಅಂದರೆ ಅದೊಂದು ಎಷ್ಟಿದೆ ಪ್ರೈಸ್ ಹೇಳ್ಬಿಡ್ತೀನಿ. ಅದೊಂದು ಟೂ ಟ್ವೆಂಟಿ ರುಪೀಸ್ವರೆಗೂ ಬರುತ್ತೆ ಫ್ರೆಂಡ್ಸ್. ಅಂದರೆ ಅದ್ರಲ್ಲಿ ಬೇಕಾದ್ರೆ ಚಿಕ್ಕದು ನೀವು ತೊಗೋಬೋದು ಲಾರಿಯಲ್ಲಲ್ಲಿ. ಅಕಸ್ಮಾತ್ ನಿಮಗೆ ಸಿಗ್ತಾ ಇಲ್ಲ, ನೀವಿರೋ ಜಾಗದಲ್ಲಿ ಅಂದರೆ ನಿಮ್ಮ ಮನೆ ಅಕ್ಕಪಕ್ಕ ಅದು ಸಿಗ್ತಾ ಇಲ್ಲ, ನಮಗೂ ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ಇಷ್ಟ ಅಂತ ಏನಾರ ನಿಮಗೆ ಅನಿಸಿದರೆ ನೀವು ಕ್ಲಿನಿಕ್ ಪ್ಲೇಸಲ್ಲಿ ಮಾಡಿ. Because ನಾನು ಹೇಳಿದ್ನಲ್ಲ ಎರಡೇ ಬ್ರ್ಯಾಂಡು, ಬೇರೆ ಯಾವುದು ಯೂಸ್ ಮಾಡಲ್ಲ ನಾನು. ಇಲ್ಲ ನಾನು ಇದು ಹೋಗಿರ್ತೀನಿ, ಕ್ಲಿನಿಕ್ ಪ್ಲೇಸ್ ಮಾಡಿರ್ತೀನಿ, ಇಲ್ಲಾಂದರೆ ಇದು, ಓಕೆನಾ. ಸೊ ಆ ಥರ. ಸೊ ಈ ಎರಡನ್ನ ಹಾಕ್ಬಿಟ್ಟು ಅದೇ ಕಾಫಿ ಪೌಡರು ಮತ್ತು ಸಕ್ಕರೆ ಹಾಕ್ಬಿಟ್ಟು ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಖತ್ತಾಗುತ್ತೆ. ನೀವು ಯಾವ್ದಾರ ಒಂದು ಮದುವೆಗೆ ಹೋಗ್ತಾ ಇರ್ತೀರ ಅಂದ್ಕೊಳ್ಳಿ, ಫಂಕ್ಷನ್ಸ್ ಏನಾರ ಬಂದಿರುತ್ತೆ ರಿಲೇಟಿವ್ಸ್ದು ಏನಾರ, ಸೊ ಈ ಥರ ಮಾಡ್ಬಿಟ್ಟು ಹಿಂಗೆ ಕೂದಲು ಬಿಟ್ಕೊಂಡು ಹೋಗಿ ಎಲ್ಲ ನಿಮ್ಮನ್ನೇ ನೋಡ್ತಾರೆ. ಎಲ್ಲರೂ ನಿಜವಾಗ್ಲೂ ಅನ್ಸುತ್ತೆ. ಎಲ್ಲರೂ ನನಗೆ ತುಂಬ ಜನ ಕೇಳ್ತಾರೆ ಕಲರ್ ಹಾಕ್ತೀರಾ ನೀವು ಕೂದಲುಗೆ, ಹೇರ್ ಡೈ ಆ ಥರ ಅಂತ. ಸೊ ನಾನು ಕಲರ್ ಹಾಕಲ್ಲ, ಇದೇ ಟ್ರಿಕ್ ಯೂಸ್ ಮಾಡೋದು. ಯಾಕೆಂದರೆ ಕಾಫಿ ಪೌಡರ್ ಹಾಕೋದ್ರಿಂದ ನ್ಯಾಚುರಲ್ ಆಗಿ ನಿಮಗೆ ಕೂದಲು ಕಪ್ಪು ಥರ ಕಾಣಿಸುತ್ತೆ. ಬಿಸಿಲಲ್ಲಿ ಹೋದಾಗ ಒಂದು ಸ್ವಲ್ಪ ಬ್ರೌನು ಆ ಥರ ಶೇಡಲ್ಲಿ ಬರುತ್ತೆ. ಬಟ್ ಮನೇಲಿದ್ದಾಗ ನೋಡಿ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್. ಓಕೆನಾ ಫ್ರೆಂಡ್ಸ್? ಸೊ ನಿಮಗೂ ಅದು ಯೂಸ್ಫುಲ್ ಕಂಟೆಂಟೇ ಆಗಲಿ ಅಂತ ನೋಡಿ. ಸೊ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಸಖತ್ ಬೌನ್ಸಿಯಾಗಿ ಬರುತ್ತೆ. ಅಂದರೆ ಒಂಥರ ತುಂಬದಂಗೆ ಜಾಸ್ತಿ ಕೂದಲಿರಂಗೆ ಕಾಣಿಸುತ್ತೆ ಫ್ರೆಂಡ್ಸ್, ಓಕೆನಾ. ಸೊ ಈ ಥರ ಮಾಡಿ. ಆಮೇಲೆ ನಾನು ಹೇಳಿದ್ನಲ್ಲ, ಒಂದು ಸ್ವಲ್ಪ ನೀವು ಕರ್ಬೇವು ಸೊಪ್ಪು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಲ್ಲ, ಕರ್ಬೇವು ಸೊಪ್ಪನ್ನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ತರಿ ತರಿ ಥರ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ಅದನ್ನು ನೀವು ಸಾರ್ದು ಒಗ್ಗರಣೆ ಹಾಕುವಾಗ ಮಾಮೂಲಿ ಕರ್ಬೇವು ಸೊಪ್ಪು ಹಾಕೋದ್ರ ಅದ್ರ ಜೊತೆಗೇನೆ ಇದೊಂದು ಸ್ಪೂನ್ ಹಾಕಿ ಅದನ್ನು ನೀವು ಅಕಸ್ಮಾತ್ ಸ ಪಲ್ಯ ಸಪ್ರೇಟಾಗಿ ನೀವು ತಿಂತಾ ಇದ್ದಾಗ ಸ್ವಲ್ಪ ಜಾಸ್ತಿ ಅದಕ್ಕೆ ಆ್ಯಡ್ ಮಾಡ್ಕೊಂಡು ಹಾಗೇನೂ ಹಾಕೊಂಡು ತಿನ್ಬೋದು ನೀವು. ನಾನು ಹಸಿದು ತಿನ್ಬಿಡ್ತೀನಿ ಒಂದೊಂದ್ಸಲ, ಅಂದರೆ ಹುರ್ದಿರುತ್ತೆ, ಅಂದರೆ ಆಬ್ವಿಯಸ್ಲಿ ಬಿಸಿಲಲ್ಲಿ ಒಣಗಿರೋದ್ರಿಂದ ಅದನ್ನು ನಾವು ಪೌಡರು ಮಾಡಿರ್ತೀವಿ. ಸೊ ನಿಮ್ಗೆ ಗೊತ್ತಿರಲಿ ಫ್ರೆಂಡ್ಸ್, ಕರ್ಬೇವು ತಿನ್ನೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಇದಾಗುತ್ತೆ. ಅದು ಏನು ಅಂದರೆ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತಾರೆ ನೋಡಿ, ಅದರಲ್ಲಿ ತುಂಬ ಇರೋದ್ರಿಂದ ನಮ್ಮ ಒಂದು ಇದು ಕೂದಲು ನರಿಷ್ಮೆಂಟ್ ಸಿಗುತ್ತೆ. ಬೇಗ ಅದು ಗ್ರೇ ಹೇರ್ ಆಗೋಕ್ಕೆ ಬಿಡಲ್ಲ, ಕಪ್ಪು ಇದು ಹಾಗೇನೆ ಮೇಂಟೈನ್ ಮಾಡುತ್ತೆ. ಸೊ ನೋಡಿ ಈ ಥರ ಹೆಂಗಿದೆ. ಸೊ ಎಲ್ಲ ಕೇಳ್ತಾ ಇದ್ರಿ ಅಲ್ವಾ ಕೂದಲುದು ತೋರಿಸಿ ಅಂತ. ಸೊ ಇದು ಅಷ್ಟೇ. ನಾನು ನಾನು ಹೋಗ್ಬಿಟ್ಟು ನಿಮಗೆ ಒಂದು ಅಬ್ಸರ್ವ್ ಮಾಡಿ ಬೇಕಾದ್ರೆ ಪಾರ್ಲರ್ಗೆ ನಾವು ಎಷ್ಟು ಹೋಗಿ ಮಾಡಿಸ್ಕೋತೀವೋ ಅದ್ರ ಅಪೋಸಿಟಾಗಿ ಕೂದಲು ಉದುರುತ್ತಾ ಇರುತ್ತೆ. ಇದು ನನ್ನ ಒಂದು ಸೈಕಾಲಜಿ ಪ್ರಕಾರ ನನ್ಗೆ ಅನ್ಸಿರೋದು.
ಯಾಕೆ ಅಂದರೆ ನಾವು ಹೋಮ್ ರೆಮಿಡಿ ಮಾಡ್ಕೊಂಡು ಏನು ಗೊತ್ತಾ, ಯಾವಾಗಲೂ ಅಷ್ಟೇ ಕೂದಲು ಉದುರುತ್ತಾ ಇದ್ರೂ ನಾವು ತೆಗ್ದಿಡ್ತೀವಲ್ಲ. ಈಗ ನಾನು ಒಂದು ಬಾಕ್ಸಲ್ಲಿ ತೆಗ್ದಿಟ್ಟಿದ್ದೀನಿ, ನಿಮ್ಗೆ ತೋರಿಸಿದ್ದಲ್ಲ ಅವತ್ತು. ಸೊ ನಾನು ಏನು ಮಾಡ್ತೀನಿ, ವಾವ್ ನನ್ನ ಕೂದಲು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತ ಆ ಥರನೇ ಪಾಸಿಟಿವ್ ಆಗಿ ನಾನು ಅಫರ್ಮೇಷನ್ ಹಾಕೋದು. ಸೊ ಅವಾಗ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಓಕೆನಾ? ಆಮೇಲೆ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದೆ ಅಲ್ಲ, ಏರ್ ಮ್ಯಾನಿಫೆಸ್ಟೇಷನ್ ಅಂತ, ಬ್ರೀತ್ ಇನ್ ಮಾಡಿ, ನಾನು ತೋರಿಸ್ತೀನಿ ನೋಡಿ. ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿಬಿಟ್ಟು ವಾವ್ ನನ್ನ ಕೂದಲು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂದ್ಕೊಳ್ಳಿ. ಹೋಲ್ಡ್ ಮಾಡಿರೋ ಬ್ರೀತಲ್ಲಿ ಆ ಥರ ಅಂದ್ಕೊಳ್ಳಿ ಮನಸ್ಸಲ್ಲಿ, ಮತ್ತೆ ಅದನ್ನು ರಿಲೀಸ್ ಮಾಡಿ, ಅಂದರೆ down, breathe in breathe out, breathe in ಮಾಡಿ ಹೋಲ್ಡ್, ಆಮೇಲೆ ಬ್ರೀತ್ ಔಟ್, ಓಕೆನಾ? ಸೊ ನಾನು ನಿನ್ನೆ ವ್ಲಾಗಲ್ಲಿ ಬರೀ ಬ್ರೀತ್ ಇನ್ ಮಾಡಿ ಹೋಲ್ಡ್ ಹೇಳ್ಕೊಟ್ಬಿಟ್ಟಿದ್ದೀನಿ, ಆಮೇಲೆ ಬ್ರೀತ್ ಬಿಡೋದೇ ಹೇಳ್ಕೊಟ್ಟಿಲ್ಲ. ಸೊ ಬೈಕೊಂತಿರ್ತಾರೆ ಕೆಲವರೆಲ್ಲ, ಸೊ ಆ ಥರ, ಓಕೆನಾ ಫ್ರೆಂಡ್ಸ್? ಸೊ ನಾನು ಯಾವಾಗಲೂ ನ್ಯಾಚುರಲ್ದೇ ಇಷ್ಟಪಡೋದು, ನ್ಯಾಚುರಲ್ ಬ್ಯೂಟಿ ಆಗಿರೋ. ಕೆಲವರೆಲ್ಲ ಹೇಳ್ತಿರಲ್ಲ ಫಿಲ್ಟರ್ ಮಾಡಿದೆ, ಏನು ಫಿಲ್ಟರ್ ನೋಡಿ, ಏನು ಫಿಲ್ಟರ್ ಇಲ್ಲ. ನಂದು ಚಿಕ್ಕ ಹುಡುಗಿಯಿಂದನೂ ನನಗೆ ಅದೇ ಹ್ಯಾಬಿಟು. ಈವನ್ ನಾನು ಸೆವೆಂತ್ ಸ್ಟ್ಯಾಂಡರ್ಡಿಂದನೂ ಹೊರಗಡೆ ನಮ್ಮಮ್ಮ ಎಲ್ಲಾರ ಅಂಗಡಿಗೆ ಹೋಗಿ ಬಾರೆ ಅಂದರೆ ಪೌಡರ್ ಹಾಕೊಳ್ದೆ ಹೋಗ್ತಾ ಇರಲಿಲ್ಲ. ನಂದು ಇವಾಗಲೂ ನೋಡಿ, ಯಾವಾಗಲೂ ಪೌಡರ್ ಇಲ್ಲದೆ ನಾನು ಆಚೆನೇ ಹೋಗಲ್ಲ. ಸೊ ತುಂಬ ಜನ ಅಂತೀರಲ್ಲ ಪೌಡ್ರ್ ಹಾಕ್ಕೊಂಡ್ರೆ ಡ್ರೈ ಆಗೋದು, ಏನು ಡ್ರೈ ಆಗಿದೆ ನೋಡಿ, ನಂದು ಇನ್ನೂ ನಾರ್ಮಲ್ ಸ್ಕಿನ್ ಥರನೇ ಇರೋದು, ಏನೂ ಆಗಲ್ಲ, ಇನ್ನೂ ನಮ್ಮ ಮುಖ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೆಲ್ಲ ಫಾಲೋ ಮಾಡಿ, ಓಕೆನಾ ಫ್ರೆಂಡ್ಸ್? ಸೊ ಆ ಥರ. ಸೊ ಇವಾಗ ಮುಖದ್ದೆಲ್ಲ ಬನ್ನಿ. ಆಮೇಲೆ ಕೂದಲುದು ಇನ್ನೊಂದೇನು ಮಾಡ್ಬೋದು ನೀವು ಅಂದರೆ, ಈಗ ಕೊಬ್ಬರಿ ಎಣ್ಣೆ ಇರುತ್ತೆ ನೋಡಿ ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆಗೆ ಒಂದು ಸ್ವಲ್ಪ ಅಲೋವೆರಾ ನಿಮ್ಮ ಮನೇಲಿ ಬೆಳೆಸ್ಕೊಳ್ಳಿ, ಒಂದು ಪಾಟಲ್ಲಿ ಹಾಕಿ, ಅದ್ರದ್ದು ಜೆಲ್ ಬರುತ್ತಲ್ಲ ಅದೆರಡು ಮಿಕ್ಸ್ ಮಾಡಿ ಬೆಳಗ್ಗೆ ಸ್ನಾನ ಮಾಡೋಕ್ಕೆ ಮುಂಚೆ ನಾನು ಹೇಳ್ತಿರೋದು, ಬೆಳಗ್ಗೆ ಹೊತ್ತು ಎಣ್ಣೆ ಹಚ್ಕೊಂಬಿಡಿ, ತಲೆಗೆಲ್ಲ ಎಣ್ಣೆ ಹಚ್ಕೊಂಡು. ನನಗೂ ಏನು ಗೊತ್ತಾ, ತುಂಬ ಎರಡು ಮೂರು ದಿನ ಕೆಲವ್ರು ಬಿಡ್ತಾರಲ್ಲ ಕೂದಲಲ್ಲಿ, ಆ ಥರ ಇಷ್ಟ ಆಗಲ್ಲ, ಆ ದಿನ ಕೂದಲು ಉದ್ರೋಗುತ್ತೆ. ಬೆಟರ್ ನಾನು ಹೇಳೋದು ಫಾಲೋ ಮಾಡಿ, ರಾತ್ರಿ ಹಚ್ಕೊಂಬಿಟ್ಟು ಬೆಳಗ್ಗೆ ಹೊತ್ತು ಈ ಥರ ಮಾಡಿ. ಇಲ್ಲಾಂದರೆ ಆಗಲೇ ಇಲ್ಲ ನಮಗೆ ರಾತ್ರಿ ಹಚ್ಕೊಳ್ಳೋಕೆ ಅಂದರೆ ಬೆಳಗ್ಗೆ ಹೊತ್ತು ಹಾಕ್ಕೊಳ್ಳಿ. ನಾನು ಹಂಗೆ ಮಾಡೋದು, ಮಾರ್ನಿಂಗ್ ಟೈಮ್ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ, ಆಮೇಲೆ ತಲೆಗೆ ಸ್ನಾನ ಮಾಡೋದು ಅರ್ಧ ಗಂಟೆ ಬಿಟ್ಟು, ಆ ಥರನೇ ಮಾಡೋದು. ನೀವು ಈ ಟ್ರಿಕ್ನ ಯೂಸ್ ಮಾಡಿ, ಓಕೆನಾ ಫ್ರೆಂಡ್ಸ್? ಸೊ ಆ ಥರ ಅದು ಆಯಿಲ್ ಜೊತೆಗೆ ನೀವು ಅಲೋವೆರಾ ಜೆಲ್ನ ಒಂಚೂರು ಹಾಕ್ಬಿಟ್ಟು ಫುಲ್ ಕೂದ್ಲಿಗೆ ಹಾಕ್ಕೊಳ್ಳಿ, ಆಮೇಲೆ ಸ್ನಾನ ಮಾಡಿ. ಈ ಥರ ನಾನು ಹೇಳಿರೋ ಟ್ರಿಕ್ಕಲ್ಲಿ ಸಖತ್ತಾಗುತ್ತೆ ನಿಮ್ಮದು. ನೀವೇನಾರ ಫಂಕ್ಷನ್ಗೆ ಹೋಗ್ತೀರಾ ಅಂದ್ಕೊಳ್ಳಿ, ಯಾವ್ದಾರ ಮದುವೆಗೆ ಹೋದಾಗ ಎಷ್ಟು ಶೈನಿಂಗ್ ಬರುತ್ತೆ ಅಂದರೆ ಆ ಬೆಳಕಲ್ಲಿ, ಆ ಲೈಟಿಂಗ್ಸಲ್ಲಿ ಸಖತ್ ಎಲ್ಲರೂ ನಿಮ್ಮನ್ನ ಕೇಳ್ತಾರೆ ಏನು ಮಾಡಿಸ್ದೆ ಕೂದ್ಲಿಗೆ ಅಂತ, ಆ ಥರ ಇರುತ್ತೆ. ಎಲ್ಲರೂ ಮಾಡಿ ಆರಾಮಾಗಿ. ಏನು ಒಂದು ರೂಪಾಯಿ ಎರಡು ರೂಪಾಯಿ ಕ್ಲಿನಿಕ್ ಪ್ಲಸ್ ಶಾಂಪು, ಎಲ್ಲರ ಮನೇಲೂ ಕಾಫಿ ಪೌಡರ್ ಇದ್ದೇ ಇರುತ್ತೆ, ಸಕ್ಕರೆ ಎಲ್ಲರ ಮನೇಲೂ ಇರುತ್ತೆ. ಈ ಥರ ಮಾಡೋಕ್ಕೇನಪ್ಪ ಕಷ್ಟ? ವಾರದಲ್ಲಿ ಒಂದು ಎರಡು ಮೂರು ಸಲ ಈ ಥರ ಮಾಡ್ಕೊಳ್ಳಿ. ನಾನು ಹಂಗೆ ಮಾಡೋದು ಫ್ರೆಂಡ್ಸ್. ಒಂದು ಸಲ ನಾರ್ಮಲಾಗಿ ಬರೀ ಶಾಂಪು ಹಾಕೋತೀನಿ, ಇನ್ನೊಂದು ಸಲ ಈ ಥರ ಸಕ್ಕರೆ ಮತ್ತು ಕಾಫಿ ಪೌಡರ್ ಆ್ಯಡ್ ಮಾಡಿರ್ತೀನಿ. ಕೂದಲು ಸಖತ್ ಬೌನ್ಸಿಯಾಗಿ ಬಂದಿರುತ್ತೆ. ಸೊ ನೋಡಿ, ನಂದು ಕೂದಲು ತೋರಿಸ್ತಾ ಇದ್ದೀನಿ ನೋಡಿ, ಓಕೆನಾ? ಸೊ ಇದೇನು ಅಂದರೆ ನಾವು ತಲೆಗೆ ಸ್ನಾನ ಮಾಡಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನೀವು ಕೇಳ್ಬೋದು ಇದ್ರ ಎಫೆಕ್ಟ್ ಎಷ್ಟು ದಿನ ಇರುತ್ತೆ ಅಂದರೆ ಒಂದು ಆಲ್ಮೋಸ್ಟ್ ಒಂದು ನಾಲ್ಕೈದು ದಿವಸ ಇರುತ್ತೆ ಈ ಥರ ಒಂದು ಶೈನಿಂಗ್ ಬೇಕು ಅಂದರೆ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಕೂದಲುದು ಹೇಳ್ದೆ ಅಲ್ವಾ, ಇವಾಗ ಮುಖದ್ದು ಹೇಳ್ಬಿಡ್ತೀನಿ. Because ನಾನು ಕೂದಲುದಾಗಿರ್ಬೋದು ಮತ್ತು ಸ್ಕಿನ್ ರಿಲೇಟೆಡ್ ಎಲ್ಲ ನಾನು ಮನೇಲೇ ಮಾಡ್ಕೊಳ್ಳೋದು. ಯಾವುದೇ ಒಂದು ಪಾರ್ಲರ್ಸ್ಗೆ ಹೋಗೋದೇ ಇಲ್ಲ, ನಾನು ಪಾರ್ಲರ್ಗೆ ಹೋಗಲ್ಲ. ಈವನ್ ನಾನು ಐಬ್ರೋಸ್ ಮಾಡೋದಕ್ಕೂ ಅಪ್ಪರ್ ಲಿಪ್ ಮಾಡೋದಕ್ಕೂ ಪಾರ್ಲರ್ಗೆ ಹೋಗಲ್ಲ. ನಾನು ಹೇಳಿದ್ನಲ್ಲ, ನನ್ನ ಹತ್ರ ಒಂದು ಅದು ನಾನೇ ಮನೇಲಿ ಮಾಡ್ಕೊಳ್ಳೋದು, ಓಕೆನಾ? ಅವತ್ತು ತೋರಿಸಿದ್ನಲ್ಲ ನಾನೊಂದು ಇದ್ರಲ್ಲಿ ಅದು. ಸೊ ಆ ಥರ ಫ್ರೆಂಡ್ಸ್. ಸೊ ನಾನು ಏನು ಮಾಡ್ತೀನಿ ಫೇಸ್ ಪ್ಯಾಕಲ್ಲಿ ಅಂದರೆ, ಸೊ ನಾನು ಏನು ನಿಮ್ಗೆ ಹೇಳಲ್ಲ ಅಂದರೆ ತುಂಬ ಜನಕ್ಕೆ ಏನು ಆಸೆ ಇರುತ್ತೆ ಅಂದರೆ ನಮ್ಮ ಸ್ಕಿನ್ನು ಬ್ರೈಟಾಗಿ ಕಾಣಬೇಕಂದ್ರೆ ಬೆಳ್ಳಗೆ ಕಾಣಿಸ್ಬೇಕು ಅಂತ. ಸೊ ಬೆಳ್ಳಗೆ ಕಾಣಿಸೋದ್ರ ಜೊತೆಗೇನೆ ನಿಮಗೆ ಸ್ಪಾಟ್ಸು ಇರಬಾರ್ದು, ಅಂದರೆ ಕಲೆಗಳು ಪಿಂಪಲ್ಸ್ ಇರಬಾರ್ದಲ್ವಾ. ಬರೀ ಬೆಳ್ಳಗೆ ಇರೋರ್ದು ಮುಖದಲ್ಲಿ ಪಿಂಪಲ್ಸ್ ಇದ್ರೂ ಚೆನ್ನಾಗಿ ಕಾಣಿಸಲ್ಲ ಅವರು. ಸೊ ಅದಕ್ಕೆ ನೀವೇನು ಮಾಡಿ ಅಂದರೆ ಎಲ್ಲರೂ ಮಾಡ್ಕೋಬೋದು ಆರಾಮಾಗಿ, ಪಿಂಪಲ್ಸ್ ಹೊರ್ಟೋಗುತ್ತೆ, ಪ್ಲಸ್ ಕಲೆನೂ ಹೋಗುತ್ತೆ. ಸೊ ನೀವೇನು ಮಾಡ್ಬೋದು ಅಂದರೆ ಒಂಥರ ರೆಡ್ ಕಲರ್ ತೂರ್ ದಾಲ್ ಬರುತ್ತೆ ನೋಡಿ, ಅದು ತೋರಿಸ್ತೀನಿ ನಾನು ಇವಾಗ, ಇದು ನೋಡ್ಕೊಂಬನ್ನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರೆಡ್ ಕಲರ್ ತೂರ್ ದಾಲ್ ಹೇಗಿರುತ್ತೆ ಅಂತ ತೋರಿಸಿದ್ನಲ್ಲ. ಸೊ ಅದ್ರದ್ದು ಮಿಕ್ಸಿಗೆ ಹಾಕ್ಬಿಟ್ಟು ಪೌಡರ್ನ ಮಾಡ್ಕೊಂಬಿಡಿ, ಓಕೆನಾ? ಸೊ ಪೌಡರ್ ಮಾಡಿದಾಗ ಸೊ ನಾನು ಇದನ್ನು ಒಂದು ಪ್ಲಾಸ್ಟಿಕ್ದು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಇದು ಒಂದು ಅರ್ಧ ಅರ್ಧ ಸ್ಪೂನ್ ಯೂಸ್ ಮಾಡಿದ್ರೆ ನಮಗೆ ಇದೇನು ಗೊತ್ತಾ, ನೀವು ಡೈಲಿ ಹಾಕ್ಬಾರ್ದು, ವಾರದಲ್ಲಿ ಮೂರು ಸಲ ಮಾಡ್ಬೋದು. ಸೊ ಅದು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸಿಂಪಲ್ ಇದು, ಜಸ್ಟ್ ಅದನ್ನು ತೊಗೊಳ್ಳಿ. ಅದ್ರ ಜೊತೆಗೆ ಏನು ಮಾಡಿ ಅಂದರೆ, ನಿಮ್ಮದು ಅಕಸ್ಮಾತ್ ಏನಾರ ನಿಮ್ಮದು ಡ್ರೈ ಸ್ಕಿನ್ ಇರುತ್ತೆ ಅಂದ್ಕೊಳ್ಳಿ. ಡ್ರೈ ಸ್ಕಿನ್ ಇದ್ದರೆ ಏನು ಮಾಡಿ ಅಂದರೆ ಒಂದು ಸ್ವಲ್ಪ ಹನಿ ಸೇರಿಸ್ಬಿಟ್ಟು ಹಾಲು ಹಾಕಿ. ಇಲ್ಲ ನಮಗೆ ನಾರ್ಮಲ್ ಸ್ಕಿನ್ನು ಆಯಿಲಿ ಸ್ಕಿನ್ ಇರೋರಿಗೆ ಬರೀ ಹಾಲೇ ಸಾಕು, ಜಸ್ಟ್ ಮಿಲ್ಕೆ ಸಾಕಾಗುತ್ತೆ. ಅದ್ರ ಜೊತೆಗೆ ನಾನು ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಏನು ಹಾಕಿದ್ದೀನಿ ಅಂದರೆ ಹಾಲು ಹಾಕಿದ್ದೀನಿ ಒಂದು ಸ್ವಲ್ಪ ಇದರಲ್ಲಿ. ಸೊ ಮಿಲ್ಕ್ ಇದೆ ಅಲ್ವಾ, ಸೊ ನಾವು ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ಅಷ್ಟೇ. ಸೊ ನೋಡಿ ಇಷ್ಟೇ ಸಾಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಅಂದ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ ನಾನು. ಆ್ಯಕ್ಚುಲಿ ಹಾಲು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಸೊ ನಾನು ಇನ್ನೊಂಚೂರು ಪೌಡರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿದ್ರೂ ಪರವಾಗಿಲ್ಲ, ಫ್ರಿಜ್ಜಲ್ಲಿ ಇಟ್ಕೋತೀನಿ, ನನಗೇನು ಒಂದು ವಾರಕ್ಕೆ ಯೂಸ್ ಆಗುತ್ತೆ ಅಷ್ಟೆ. ಸೊ ನೋಡಿ ಈ ಥರ ಚೆನ್ನಾಗಿ ಅದನ್ನು ಪೇಸ್ಟ್ ಥರ. ಆ್ಯಕ್ಚುಲಿ ನಾನು ತುಂಬಾ ನೈಸ್ ಪೌಡರ್ ಮಾಡಿಲ್ಲ ಫ್ರೆಂಡ್ಸ್, because ನಾನು ಇದನ್ನು ಸ್ಕ್ರಬ್ಬಾಗೂ ಯೂಸ್ ಮಾಡ್ತೀನಿ. ಅದು ಹೇಗೆ ಯೂಸ್ ಮಾಡೋದು ನಾನು ಅದು ಹೇಳ್ತೀನಿ ನಿಮಗೆ. ಸ್ಕ್ರಬ್ಬಾಗೂ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಮೀಡಿಯಮ್ ಟೆಕ್ಸ್ಚರಲ್ಲಿ ಮೀಡಿಯಮ್ ಆಗಿ ನಾನು ತರಿ ತರಿ ಥರ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಬೇಕು ಅಂದರೆ ನೈಸಾಗಿ ಮಾಡ್ಕೊಳ್ಳಿ. ನೋಡಿ ಈ ಥರ ಆಗುತ್ತೆ ಒಂದು, ಅದರದ್ದು ಟೆಕ್ಸ್ಚರ್ ನೋಡಿ ಈ ಥರ ಬರುತ್ತೆ.
ಸೊ ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಆರೆಂಜ್ ಆರೆಂಜ್ ಥರ ಈ ಥರ ಕಾಣಿಸುತ್ತೆ ಅಂದ್ಕೊಳ್ಳಿ, ಓಕೆನಾ? ಸೊ ಬನ್ನಿ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಆರೆಂಜ್ ಥರ ಬರುತ್ತೆ ಅದ್ರದ್ದು. ಸೊ ಅದಾದಮೇಲೆ ನೀವೇನು ಮಾಡಬೇಕು ಅಂದರೆ, ಯಾವಾಗಲೂ ನೀವು ಮುಖಕ್ಕೆ ಅಪ್ಲೈ ಮಾಡ್ಬೇಕಾದ್ರೆ ಮುಖ ವಾಶ್ ಮಾಡಿರಬೇಕು, ಅದೊಂದು ನೆನ್ಪಿಟ್ಕೊಳ್ಳಿ. ಕೆಲವರೆಲ್ಲ ನಾನು ನೋಡಿ ನಮ್ಮ ಅಮ್ಮಂಗೆ ಅಪ್ಲೈ ಮಾಡ್ಬೇಕಾದ್ರೆ ಅವ್ರು ಹಾಗೆ ಹಾಕ್ಬಿಡು ಅಂತಾರೆ, ಬಟ್ ನಾನು ಅದು ಫಸ್ಟು ಸೋಪ್ ಹಾಕೊಂಬನ್ನಿ ಆಮೇಲೆ ಅಂತೀನಿ. ನಾನು ಆ್ಯಕ್ಚುಲಿ ಮುಖಕ್ಕೆ ಸೋಪು ಜಾಸ್ತಿ ಯೂಸ್ ಮಾಡ್ತೀನಿ. ಮತ್ತು ಫೇಸ್ ವಾಶ್ ಯೂಸ್ ಮಾಡಬೇಕು ಅಂದರೆ ಬಯೋಟಿಕ್ದು ಒಂದು ಫ್ರೂಟ್ಸ್ದು ಒಂದು ಬಂದಿದೆ ಇವಾಗ, ತುಂಬ ಚೆನ್ನಾಗಿದೆ ಅದು ಮಾಡೋದು. ಹಿಮಾಲಯದ ಸೋಪ್ ಹಾಕೋದು ಅಂದರೆ ಒಂದು ಸ್ವಲ್ಪ green colour Chandrika soap Medimix ಥರ ಗ್ರೀನ್ ಕಲರಲ್ಲಿ ಬರುತ್ತೆ ಅದು. ಆಯುರ್ವೇದಿಕ್ ಫ್ರೆಂಡ್ಸ್, ಅದು ಯಾವುದೇ ಒಂದು ಕೆಮಿಕಲ್ಸ್ ಇರಲ್ಲ ಅದರಲ್ಲಿ, ಪ್ಯೂರ್ ಹರ್ಬಲ್ದಿರುತ್ತೆ. ಸೊ ಅದಕ್ಕೋಸ್ಕರ ಮುಖನೂ ಚೆನ್ನಾಗಿ ಆಗುತ್ತೆ, ಅದು ಕಲೆಗಳೆಲ್ಲ ಹೋಗುತ್ತೆ, ಮುಖದಲ್ಲಿರೋ ಸ್ಪಾಟ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹೊರ್ಟೋಗುತ್ತೆ, ಲೈಟನ್ ಮಾಡುತ್ತೆ, ಓಕೆನಾ? ಸೊ ಎಲ್ಲ ಫುಲ್ಲು ಇದಾಗ ಅಂದರೆ ಪಿಂಪಲ್ಸು ಅದೆಲ್ಲ ಇರೋರಿಗೆ ಸೊ ಈ ಥರ ಬೆಸ್ಟು ಅಂತ ನಾನು ಹೇಳೋದು, ಓಕೆನಾ ಫ್ರೆಂಡ್ಸ್? ಸೊ ನೀವೇನು ಮಾಡಿ ಅಂದರೆ ಅದನ್ನು ಫಸ್ಟ್ ನಾನು ಹೇಳ್ಬಿಡ್ತೀನಿ, ಮುಖ ತೊಳಿಬೇಕು ಫಸ್ಟು. ಅದಾದಮೇಲೆ ನಾನು ಹೇಳಿದ್ನಲ್ಲ ಅದು ತರಿ ತರಿ ಥರ ಇರುತ್ತೆ ಅಂತ, ಅದಕ್ಕೆ ನಾನು ಏನು ಮಾಡ್ತೀನಿ ಕೇಳಿಸ್ಕೊಳ್ಳಿ. ಒಂಚೂರು ಹಾಲು ಹಾಕೋತೀನಿ, ಕೈಗೇ ಹಾಕೊಳ್ಳೋದು ನಾನು, ಜಸ್ಟ್ ಒಂಚೂರು ಹಾಕೋತೀನಿ, ಮತ್ತು ಸಕ್ಕರೆ ಹಾಕೋತೀನಿ, ಮತ್ತು ಒಂಚೂರು ಹಾಲು ಹಾಕೊಂಬಿಟ್ಟು ಸ್ಕ್ರಬ್ ಮಾಡ್ಕೋತೀನಿ ಫಸ್ಟ್. ಹಿಂಗೆಲ್ಲ ಮುಖ ಎಲ್ಲ ಚೆನ್ನಾಗಿ ಹಿಂಗೆ ನೋಡಿ, ಹಿಂಗೆ ಸರ್ಕ್ಯುಲರ್ ಆಗಿ ಈ ಥರ ಮಾಡ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಎಲ್ಲ ಹಿಂಗೆ ಇಂಥ ಕಡೆ ಜಾಸ್ತಿ ಇರುತ್ತೆ, ಇಲ್ಲಿ ಮತ್ತು ಇಲ್ಲಿ ಅಪ್ಪರ್ ಲಿಪ್ ಕೆಳಗಡೆ ಎಲ್ಲ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಜಾಸ್ತಿ. ಆಮೇಲೆ ಇಲ್ಲಿ ಮೂಗು ಇಂಥ ಕಡೆ ಸೈಡು ಮತ್ತು ಇಲ್ಲಿ. ಸೊ ಇಂಥ ಪೋರ್ಷನಲ್ಲಿ ಚೆನ್ನಾಗಿ ಅದು ಸ್ಕ್ರಬ್ ಮಾಡಿ ಫುಲ್ ನೈಸಾಗಿ ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಮುಟ್ಟಿದ್ರೇ ಇನ್ನು ಹಂಗೆ ಮುಟ್ಟಬೇಕು ಅನ್ಸುತ್ತೆ, ಅಷ್ಟು ಶೈನಿಂಗ್ ಬರುತ್ತೆ. ಸೊ ಅದಾದಮೇಲೆ ಏನು ಮಾಡಿ ಅಂದರೆ ಈ ಒಂದು ಪ್ಯಾಕ್ನ ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮಾತ್ರ ಬಿಡಿ, ಯಾಕೆಂದರೆ ಇದು ಬೇಗ ಡ್ರೈ ಆಗುತ್ತೆ, ಹಿಟ್ಟಲ್ವಾ ಒಂಥರ ಹಿಟ್ಟು ಇರೋದ್ರಿಂದ ಅದು ಬೇಗ ಡ್ರೈ ಆಗುತ್ತೆ. ಸೊ ಅದಾದಮೇಲೆ ಏನು ಮಾಡಿ ಅಂದರೆ ಚೆನ್ನಾಗಿರೋ ತಣ್ಣ ನೀರಲ್ಲಿ, ಅಂದರೆ ನಾರ್ಮಲ್ ವಾಟರು, ನಿಮ್ಗೆ ಬೇಕು ಅಂದರೆ ಐಸ್ ವಾಟರ್ ಇಟ್ಕೊಂಡಿದ್ರೆ ಫ್ರಿಜ್ಜಲ್ಲಿ ಅದು ಬಾಟಲಲ್ಲಿ ತೊಗೊಂಡು ಹಿಂಗೆ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿ ಟೋನರ್ ಆಗಿ ವರ್ಕ್ ಮಾಡುತ್ತೆ ಗೊತ್ತಾ. ಸೊ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಐಸ್ನ ತೊಗೊಂಡು ಹಿಂಗೆಲ್ಲ ನೀವು ಮುಖದಲ್ಲಿ ಆ ಒಂದು ಇದಿರುತ್ತಲ್ಲ ಐಸ್ ಕ್ಯೂಬ್ಸು, ಯಾವಾಗಾರ ಟ್ರೈ ಮಾಡಿ, ನಾನು ಹೇಳಿದ್ದೀನಿ ಅಂದ್ಬಿಟ್ಟು. ಸೊ ಬೆಳಗ್ಗೆ ಅಂದರೆ ಒಂದು ಸ್ವಲ್ಪ ಫಸ್ಟ್ ಫಸ್ಟ್ ಕಷ್ಟ ಆಗುತ್ತೆ, ಎಲ್ಲ ತುಂಬಾ ಚಳಿ ಚಳಿ ಥರ ಆಗುತ್ತೆ. ಅದನ್ನು ಜಸ್ಟ್ ಹಿಂಗೆ ಫುಲ್ ಮುಖದಿಂದ ಹಿಂಗೆ ಅನ್ಕೊಂಬನ್ನಿ, ನಿಮ್ಮದು ಆ ಸ್ಟ್ರೆಸ್ ಮುಖದಲ್ಲಿ ಒಂಥರ ಬಾಡೋಗಿರುತ್ತಲ್ಲ ಮುಖ ಎಲ್ಲ, ಬಿಸಿಲಲ್ಲಿ ಹೋಗಿ ಬಂದು ಮುಖ ನೋಡೋಕ್ಕಾಗಲ್ಲ, ಬಾಡೋದಂಗೆ ಆಗಿರುತ್ತಲ್ಲ, ಸೊ ಅದೆಲ್ಲ ರಿಫ್ರೆಶ್ಮೆಂಟ್ ಆಗುತ್ತೆ, ಸಖತ್ತು ಕ್ಯೂಟಾಗಿ ಕಾಣಿಸ್ತೀರ. ಓಕೆನಾ ಫ್ರೆಂಡ್ಸ್? ಈ ಥರ ಮಾಡ್ಕೊಳ್ಳಿ ಮನೆಯಲ್ಲೇ. ಏನಕ್ಕೆ ಅಷ್ಟೊಂದು ಹೋಗ್ಬಿಟ್ಟು ಪಾರ್ಲರ್ಗೆ ಹೋಗ್ಬಿಟ್ಟು ಸಾವಿರಾರು ರೂಪಾಯಿ ಯಾಕೆ ಸುರಿಬೇಕಪ್ಪ? ಅದೇ ಸಾವಿರ ರೂಪಾಯಿ ಇದ್ದರೆ ಒಂದು ಬೆಳ್ಳಿದು ಕಾಯಿನ್ ತೆಗೆದಿಟ್ಕೊಳ್ಳಿ, ಇಲ್ಲ ಚಿನ್ನದ ಏನಾರ ಮಾಡ್ಕೊಳ್ಳಿ. ಸೊ ಆ ಥರ ಗುಂಡುಗಳೆಲ್ಲ ಬರುತ್ತಲ್ವ ಇವಾಗ, ಒಂದು ಗ್ರಾಮ್ ಗುಂಡಿಗೆ ನಲ್ವತ್ತು, ಒಂದು ಗ್ರಾಮ್ ಒಂದು ಗ್ರಾಮಲ್ಲಿ ನಲ್ವತ್ತು ಚಿನ್ನದ ಗುಂಡುಗಳು ಬರುತ್ತೆ. ಸೊ ಅದನ್ನು ನೀವು ಬೀಡ್ಸ್ದೆಲ್ಲ ಇವಾಗ ಸಿಗುತ್ತಲ್ಲ, ಸಕ್ಕರೆ ಮಣಿ ಒಂದು ನೂರೈವತ್ತು ರೂಪಾಯಿಗೆಲ್ಲ ಬೀಡ್ಸ್ದು ಮಣಿ ಸಿಗುತ್ತೆ. ಸೊ ಅದಕ್ಕೆಲ್ಲ ಹಿಂಗೆ ಹಾಕೊಳ್ಳಿ. ಯಾವಾಗಾರ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಬಂದು ಒಂದು ಹಾರ, ಒಂದು ಸರ ಥರ ಮಾಡ್ಕೊಳ್ಳಿ. ಏನೇನು ಪ್ಲ್ಯಾನ್ ಮಾಡ್ಬೋದಲ್ವ ನಾವು. ಸೊ ಆ ಥರ ಫ್ರೆಂಡ್ಸ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಹೋಗ್ಬೇಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನಗೆ ಹೇಳಬೇಕು ನೀವು ಹೇಗನ್ನಿಸ್ತು ಅಂತ. Because ನಾನು ನನ್ನ ಒಂದು ಸೀಕ್ರೆಟ್ನ ನಿಮ್ಗೆ ಹೇಳಿದ್ದೀನಿ. ಸೊ ಅದನ್ನು ಫಾಲೋ ಮಾಡಿ, ಓಕೆನಾ ಫ್ರೆಂಡ್ಸ್? ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಂದು ಸ್ಕಿನ್ದು ಗ್ಲೋ ಎಲ್ಲ ಬರುತ್ತೆ. ಅದು ಆ್ಯಕ್ಚುಲಿ ಏನು ಗೊತ್ತಾ, ನೀವು ಯಾವಾಗಲೂ ಹ್ಯಾಪಿಯಾಗಿರಿ, ತುಂಬ ಖುಷಿ ಖುಷಿಯಾಗಿದ್ದಾಗ ಯಾವುದೇ ಒಂದು ಸ್ಟ್ರೆಸ್ ತಗೋಬೇಡಿ, ರಿಲ್ಯಾಕ್ಸ್ ಮೋಡಲ್ಲಿರಿ. ನಾನು ಹೇಳದ್ನಲ್ಲ, ಬ್ರೀತ್ ಇನ್ ಹೋಲ್ಡ್. ನಾನು ತುಂಬ ಕ್ಯೂಟಾಗಿದ್ದೀನಿ ಅಂದ್ಕೊಳ್ಳಿ, ಇಲ್ಲ ನಿಮಗೆ ಜಾಬ್ ಸಿಕ್ಕಿಲ್ಲ ಅಂದರೆ ನನಗೆ ಕೆಲಸ ಸಿಕ್ಕಿದೆ ಅಂದ್ಕೊಳ್ಳಿ, ದುಡ್ಡು ಬೇಕು ಅಂದರೆ ನನಗಿಷ್ಟು ದುಡ್ಡು ಬೇಕು ಅಂದ್ಕೊಳ್ಳಿ, ಚಿನ್ನದ ಓಲೆ ತೊಗೋಬೇಕು ಅಂದರೆ ನಾನು ಚಿನ್ನದ ಹತ್ತು ಗ್ರಾಮ್ ಕಿವಿ ಓಲೆ ತೊಗೊಂಡಿದ್ದೀನಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳಿ. ಮತ್ತು ನಿಮ್ಮ ಮುಖ ಚೆನ್ನಾಗಾಗಬೇಕು, ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ನೀವು ಅಂದರೆ, ನನ್ನ ಮುಖ ತುಂಬ ಚೆನ್ನಾಗಿದೆ, ಯಾವುದೇ ಒಂದು ಪಿಂಪಲ್ಸ್ ಇಲ್ಲ ನನ್ನ ಮುಖದಲ್ಲಿ, ನನ್ನ ಮುಖದಲ್ಲಿ ಯಾವುದೇ ಕಲೆಗಳಿಲ್ಲ ಅಂದ್ಬಿಟ್ಟು ಹಿಂಗೆ ಹೋಲ್ಡ್ ಮಾಡುವಾಗ ಮನಸ್ಸಲ್ಲಿ ಅನ್ಕೊಂಬಿಡಿ. ಆಮೇಲೆ ಅದನ್ನು ಔಟು ಮಾಡಬೇಕು, ಬ್ರೀತ್ ಔಟ್ ಮಾಡಬೇಕು. ನಾನು ನಿನ್ನೆ ವ್ಲಾಗಲ್ಲಿ ಹಿಂಗೆ ಬ್ರೀತ್ ಇನ್ ಹೋಲ್ಡ್ ಅಷ್ಟೇ, ಅದಾದಮೇಲೆ ಬೇರೆದಕ್ಕೆ ಸ್ಕಿಪ್ ಆಗಿಬಿಟ್ಟೆ ನಾನು. ಹಂಗೆ ಮಾತಾಡೋದಕ್ಕೆ ಬಿಟ್ಟರೆ ಓಡ್ತಾನೆ ಇರುತ್ತೆ ನನ್ನ. ಅದಕ್ಕೆ ನಂಗೆ ಒಂದೊಂದ್ಸಲ ಅನಿಸುತ್ತೆ, ನೀವು ನಂದು ವೀಡಿಯೋಸ್ ನೋಡುವಾಗ ಅದಕ್ಕೆ ಓಡೋಟೋಗ್ತೀರೇನೋ ಅಂತ, ಅರ್ಧದಲ್ಲಿ ಸ್ಕಿಪ್ ಮಾಡಿ. ಆವಾಗ ಅದಕ್ಕೆ ಕೇಳಿದ್ದು ನಾನು, ಸಿಕ್ಸ್ ಮಿನಿಟ್ಸ್ದು ಬೇಕಾ, ಇಲ್ಲ ಟ್ವೆಲ್ ಮಿನಿಟ್ಸ್ದು ಬೇಕಾ, ಇಲ್ಲ ಟ್ವೆಂಟಿ ಮಿನಿಟ್ಸ್ದು ಬೇಕಾ ಅಂತ. ಸೊ ಸುಮಾರು ಜನ ಟ್ವೆಂಟಿ ಮಿನಿಟ್ಸ್ ಅಂತ ಅಂದ್ರಿ. ಸೊ ಅದಕ್ಕೆ ಧೈರ್ಯದ ಮೇಲೆ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಎಷ್ಟು ನನಗೆ ವ್ಯೂಸ್ ಬರುತ್ತೆ ಇದರಲ್ಲಿ ಅಂತ, ಓಕೆನಾ? ಸೊ ಇದೇ ಥರ ಒಳ್ಳೆ ವೀಡಿಯೋಸ್ ಬೇಕು ಅಂದರೆ ನಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you so much.